ಸರ್ ನಮಸ್ತೆ, Ravi krishi jeevana YouTube ಚಾನೆಲ್ಗೆ ನಿಮಗೆ ಸ್ವಾಗತ ಸರ್. ಸರ್, ಏನ್ ಮಂಡ್ಯ VC form ಬಂದಿದ್ದೀರಾ, ಈ ಮಿಷನ್ ನೋಡ್ತಾ ಇದ್ದೀನಿ, ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದು ಈ ಮಿಷಿನ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ ಸರ್?
ಸರ್, ಈ ಮಿಷಿನ್ ಬಂದು ಈ ತರ ಕಬ್ಬು ಕಡ್ದ ನಂತರ ಹಿಂಗೆ ತರಗು ಬಿದ್ದಿರ್ತದೆ ಪಟ್ಟಿನಲ್ಲಿ, ಈ ರೀತಿ ನುಚ್ಚು ಮಾಡುತ್ತೆ. ನುಚ್ಚು ಮಾಡಿದ ನಂತರ ಈ ಬಳ್ಳಾರಿ ಆಳುಗಳು ಮತ್ತೆ ಮಹಾರಾಷ್ಟ್ರ ಆಳುಗಳು ಬಂದಾಗ ಕಬ್ಬುನ ಸರಿಯಾಗಿ ಇದ್ ಮಾಡದೆ ಹೆಚ್ಚೆಚ್ಚಿಗೆ ಉದ್ದುದ್ದು ಕಡ್ಬಿಟ್ಟಿರ್ತಾರೆ ಕೂಳೆನ. ಕೂಳೆನ ಒಂದು ಲೆವೆಲ್ ಕತ್ತರಿಸ್ಕೊಂಡು ಕ್ಲೀನಾಗಿ ತರಗ್ ಪುಡಿ ಮಾಡ್ಕೊಂಡು ಈ ರೀತಿ ಹೋಗುತ್ತೆ, ಗೊಬ್ಬರ ಆಗುತ್ತೆ ಸರ್ ಇದು. ತರಗು ಈಗೆಲ್ಲ ಫಸ್ಟ್ ಎಲ್ಲ ಬೆಂಕಿ ಹಾಕ್ಬಿಡ್ತಿದ್ರು, ಬೆಂಕಿ ಹಾಕಲ್ಲ, ಈ ರೀತಿ ಪುಡಿ ಮಾಡಿಸ್ತಾರೆ. ಆಮೇಲೆ ಏನಂದ್ರೆ ಸರ್, ಅಂದ್ರೆ ಕಳೆ ಕಮ್ಮಿ ಬರುತ್ತೆ. ಈ ಕಾಯಿಲೆ ಕಾಂಪ್ಲೆಕ್ಸ್ ಗಿಂಪ್ಲೆಕ್ಸ್ ಎಲ್ಲ ಹಾಕೋದ್ ಇದ್ರ ಪ್ರಕಾರ ಇದೇ ಎಕರೆಗೆ ಒಂದ್ 3 ಟನ್ 4 ಟನ್ ಗೊಬ್ಬರ ಆಗುತ್ತೆ ಅಂತ ಹೇಳ್ತಾ ಇದಾರೆ. ಹಂಗಾಗಿ ಸರ್ ಪೈರು ಒಳ್ಳೆ ತನ್ಗ ಪೈರು ಬಂದಂಗ್ ಬರುತ್ತೆ ಸರ್. ಆ ರೀತಿ ಇದು ಹೊಡೆದು ಬಿಡುತ್ತೆ ಸರ್.
ಸರ್, ಇದು ನೀವು ತಗೊಂಡಾಗ ಮಿಷಿನ್ ಕಾಸ್ಟ್ ಎಷ್ಟಾಗುತ್ತೆ ಸರ್?
ಸರ್, ನಾವು ತಗೊಂಡಾಗ 1,30,000 ಇತ್ತು. ಸಬ್ಸಿಡಿ ಕಳೆದು ಸರ್ ಈಗ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ ಅಂದ್ರೆ ಈಗ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತೆ ಮಿಷಿನ್ ರೇಟು ಸರ್. ಹಂಗಾಗಿ ಸರ್ ನಾವು ಅವರ್ ಲೆಕ್ಕ ಹೊಡಿತೀವಿ ಎಕರೆಗೆ. ಯಾರಿಗಾರು ಬೇಕಾದ್ರೆ ಸಂಪರ್ಕಿಸಿ, ನಾವು ಹೇಳ್ಬಿಟ್ಟು ಇದ್ ಮಾಡ್ತೀವಿ ಸರ್, ಕಳ್ಸ್ಕೊಡ್ತೀವಿ ಸರ್?
ಗಂಟೆಗೆ ಏನ್ ಚಾರ್ಜ್ ಮಾಡ್ತೀರಾ?
ಗಂಟೆಗೆ 1400 ರೂಪಾಯಿ ಸರ್, ಗಂಟೆಗೆ ಸರ್. ಒಂದ್ ಎಕರೆಗೆ ಸರ್ 2 ಗಂಟೆ 2.25 ಗಂಟೆ ಆಗುತ್ತೆ ಸರ್. ನನ್ನ ಫೋನ್ ನಂಬರ್ ಬಂದು 8197541945 ಸರ್.
ಯಾವ ಯಾವ ಭಾಗದಲ್ಲಿ ಹೋಗ್ತೀರಾ?
ಸರ್, ನಾವ್ ಇಲ್ಲ ಈಗ ಮಂಡ್ಯ ಲೋಕಲ್ ಸುತ್ತಮುತ್ತ ಹೊಡಿತಾ ಇದೀವಿ. ಕೆರಗೋಡು, ಕೊಪ್ಪ, ಕೌಡ್ಲೆ, ಹಿಂಗಾದ ಈಗ ಈ ಕಡೆ ಸೈಡ್ ಕೇನ್ ದೊಡ್ಡಿ, ಆ ಕಡೆ ಸೈಡ್ ಎಲ್ಲ ಹೋಗಿ ಹೊಡಿತಾ ಇದೀವಿ ಸರ್. ಬೇರೆ ಯಾವ ಕಡೆ ಬೇಕಾದ್ರೆ ಇನ್ ಪ್ಲೇಸ್ ಮಾಡಿದ್ರೆ ಹೋಗಿ ಹೊಡ್ಕೊಂಡ್ಬಿಟ್ಟು ಬರ್ತೀವಿ ಸರ್ ನಾವು.
ಸರ್, ಈ ಮಿಷನ್ ಬಗ್ಗೆ ಒಂದು ಡೆಮೋ ಕೊಡ್ತೀರಾ?
ಹಾ, ಕೊಡ್ತೀನಿ ಸರ್ ಈಗ್ಲೇ.
ನೋಡಿ ರೈತ ಬಾಂಧವರೇ, ತರಗು ಹೇಗಿದೆ. ಈ ತರಗನ್ನ ಫುಲ್ಲು ಪುಡಿ ಮಾಡುವ ಯಂತ್ರ ಇದು. ಏನ್ ನೋಡ್ತಿದ್ದೀರಾ, ಸಂಪೂರ್ಣವಾಗಿ ತರಗಿನ ಪುಡಿ ಮಾಡ್ತಾ ಇದೆ. ಈ ಮಂಡ್ಯದ ಸುತ್ತಮುತ್ತ ಭಾಗದ ರೈತರುಗಳು ಏನಾದ್ರು ಇದ್ರೆ ಇವ್ರನ್ನ ಸಂಪರ್ಕ ಮಾಡಿದ್ರೆ ಇವ್ರು ಬಂದು ಗಂಟೆಗೆ 1400 ರೂಪಾಯಿ ಚಾರ್ಜ್ ಮಾಡ್ತಾರೆ. ಬಂದು ನಿಮ್ಮ ಜಮೀನಿನಲ್ಲಿ ಈ ತರಗೆಲೆಗಳನ್ನೆಲ್ಲ ಅಲ್ಲೇ ಗೊಬ್ಬರವಾಗಿ.